ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಅಡಿ ನೀವೇನು ಎರಡೆರಡು ಸಾವಿರ ರೂಪಾಯಿ ಪಡ್ಕೋತಾ ಇರಲ್ಲ, ಇನ್ನು ಮುಂದೆ ಅದು ಮೂರು ಮೂರು ಸಾವಿರ ರೂಪಾಯಿ ಬರುತ್ತೆ. ಈ ಒಂದು ವಿಷಯ ಕೇಳಿದ ತಕ್ಷಣ ನಿಮ್ಗೆಲ್ಲರಿಗೂ ಕೂಡ ಖುಷಿಯಾಗಿರುತ್ತೆ, ಒಂದು ಕಡೆ ಡೌಟ್ ಕೂಡ ಇರುತ್ತೆ, ಕನ್ಫ್ಯೂಷನ್ ಕೂಡ ಇರುತ್ತೆ, ಏನಿದು ಅಂತ. ಅದ್ರ ಬಗ್ಗೆ ಕಂಪ್ಲೀಟಾಗಿ ಕ್ಲಾರಿಫಿಕೇಷನ್ನ ಕೊಡ್ತೀನಿ ಈ ಒಂದು ವಿಡಿಯೋದಲ್ಲಿ. ಮತ್ತು ಇದ್ರ ಜೊತೆಗೆ ಆರ್ ಟಿ ಇ ಅಪ್ಲಿಕೇಶನ್ ಬಗ್ಗೆನೂ ಕೂಡ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪ್ರತಿಯೊಬ್ಬರು ಕೂಡ ವಿಡಿಯೋಗೊಂದು ಲೈಕ್ ಕೊಟ್ಬಿಟ್ಟಾನೆ ವಿಡಿಯೋ ನೋಡೋಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ನೀವೆಲ್ಲರೂ ಕೂಡ ಗೃಹಲಕ್ಷ್ಮಿ ಯೋಜನೆ ಅಡಿ ಎರಡೆರಡು ಸಾವಿರ ರೂಪಾಯಿನ ಪಡ್ಕೋತಾ ಇದ್ದೀರಾ. ಇನ್ನು ಮುಂದೆ ನಿಮಗೆ ಮೂರು ಮೂರು ಸಾವಿರ ರೂಪಾಯಿ ಬರುತ್ತೆ ಅಂದರೆ ನೀವು ಯಾರಿಗೆ ತಾನೇ ಖುಷಿ ಆಗಲ್ಲ, ಎಲ್ಲರಿಗೂ ಕೂಡ ಖುಷಿ ಆಗುತ್ತೆ. ಆದರೆ ಇದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಅದಕ್ಕಿಂತ ಮುಂಚೆ ಇಂಪಾರ್ಟೆಂಟಾಗಿ ಆರ್ ಟಿ ಇ ಬಗ್ಗೆ ಮಾತಾಡೋಣ. ಯಾಕೆಂದರೆ ನೀವು ಸ್ಕೂಲ್ ಫೀಸ್ ಕಟ್ತಾ ಇದ್ರೆ ಪ್ರತಿ ವರ್ಷವೂ ಕೂಡ ನಿಮ್ಗೆ ಗೊತ್ತಿರುತ್ತೆ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಎಷ್ಟು ಫೀಸ್ ಮಡಗಿರ್ತಾರೆ ಅಂತ. ಯಾಕೆಂದರೆ ನೀವು ದುಡಿತಾ ಇರೋದೆಲ್ಲ ಅಲ್ಲಿ ಸ್ಕೂಲ್ ಫೀಸ್ಗಳಿಗೆ ಹೋಗ್ತಾ ಇರುತ್ತೆ. ಇಲ್ಲಿ ಗೌರ್ಮೆಂಟ್ ಅವರು ಒಂದು ಸ್ಕೀಮ್ನ ಮಾಡಿದ್ದಾರೆ, ಆರ್ ಟಿ ಇ ಅಂತ, ರೈಟ್ ಟು ಎಜುಕೇಷನ್ ಅಂತ. ಈ ಒಂದು ಯೋಜನೆ ಅಡಿ ನೀವು ಅಪ್ಲಿಕೇಶನ್ ಹಾಕೊಂಡ್ರೆ ನಿಮಗೆ ಫ್ರೀಯಾಗಿ ಪ್ರೈವೇಟ್ ಸ್ಕೂಲ್ಗಳಲ್ಲಿ ಸೀಟ್ ಸಿಗುತ್ತೆ. ಅಲ್ಲಿ ಫೀಸ್ ಎಷ್ಟೇ ಇರಲಿ ಫ್ರೀ, ಏನು ಕಟ್ಟೋಂಗಿಲ್ಲ ಫೀಸು, ಆ ರೀತಿ ಇರುತ್ತೆ. ಹಾಗಾದರೆ ಈ ಒಂದು ಆರ್ ಟಿ ಇಗೆ ಯಾರ್ಯಾರು ಅಪ್ಲಿಕೇಶನ್ ಹಾಕ್ಬೋದು, ಯಾವಾಗ ಹಾಕ್ಬೋದು, ಏನು ಎಲಿಜಿಬಿಲಿಟಿ, ಏನೇನು ಡಾಕ್ಯುಮೆಂಟ್ಸ್ ಬೇಕು ಎಲ್ಲ ಹಾಕ್ಬೋದು, ಎಲ್ಲನೂ ಕೂಡ ತಿಳಿಸ್ಕೊಡ್ತೀನಿ. ಗಮನ ಇಟ್ಟು ವಿಡಿಯೋ ನೋಡ್ತಾ ಹೋಗಿ. ಈ ಒಂದು ಯೋಜನೆಗೆ ನೀವು ಆರ್ ಟಿ ಇಗೆ ಅಪ್ಲಿಕೇಶನ್ ಹಾಕ್ಬೇಕಂದ್ರೆ ಕರ್ನಾಟಕ ಒನ್, ಗ್ರಾಮ ಒನ್, ಬಾಪೂಜಿ ಸೇವಾ ಕೇಂದ್ರ ಎಲ್ಲಿ ಬೇಕಾದರೂ ಕೂಡ ಅಪ್ಲೈ ಮಾಡ್ಬೋದು. ಆದರೆ ಇದಕ್ಕೆ ಒಂದು ಲಾಸ್ಟ್ ಡೇಟ್ ಅಂತ ಇರುತ್ತೆ, ಮತ್ತು ಒಂದು ಕ್ಲೋಸಿಂಗ್ ಡೇಟ್ ಅಂತಲೂ ಕೂಡ ಇರುತ್ತೆ, ಓಪನಿಂಗ್ ಡೇಟ್ ಅಂತ. ಅಷ್ಟರೊಳಗಡೆ ನೀವು ಹಾಕಬೇಕಾಗತ್ತೆ, ನೀವು ಯಾವಾಗ ಬೇಕಾದರೂ ಕೂಡ ಹಾಕೋಕ್ಕಾಗಲ್ಲ. ಮತ್ತು ಈ ಒಂದು ಯೋಜನೆಗೆ ನೀವು ಅಪ್ಲೈ ಮಾಡಬೇಕಂದ್ರೆ ನಿಮ್ಮದು ಆಧಾರ್ ಕಾರ್ಡ್ ಇರಬೇಕು, ಮತ್ತು ನಿಮ್ಮದು ಮಕ್ಕಳದ್ದು ಕೂಡ ಆಧಾರ್ ಕಾರ್ಡ್ ಇರಬೇಕಾಗಿರುತ್ತೆ, ಮತ್ತು ನಿಮ್ಮ ಇನ್ಕಮ್ ಬಂದ್ಬಿಟ್ಟು ತ್ರೀ ಪಾಯಿಂಟ್ ಫೈವ್ ಲ್ಯಾಕ್ ಒಳಗಡೆ ಇರಬೇಕಾಗಿರುತ್ತೆ. ಮತ್ತು ನೀವು ಇದ್ರ ಜೊತೆಗೆ ನಿಮ್ಮ ಇನ್ಕಮ್ ಸರ್ಟಿಫಿಕೇಟ್ನು ಕೂಡ ಅಲ್ಲಿ ಪ್ರೊಸೀಡ್ ಮಾಡಬೇಕಾಗುತ್ತೆ ಅಪ್ಲೈ ಮಾಡಬೇಕಾದ್ರೆ. ಹಾಗಾದರೆ ಯಾರು ಅಪ್ಲೈ ಮಾಡ್ಬೋದಂದರೆ, ಇವಾಗ ಯಾರು ಇವಾಗ L K G U K G ಆಗಿದೆ, ಇವಾಗ ಒಂದನೇ ಕ್ಲಾಸ್ಗೆ ಅಡ್ಮಿಷನ್ ಮಾಡಬೇಕು ಅಂತ ಇರಲ್ಲ, ಅಂಥ ಪೋಷಕರು ಅಪ್ಲೈನ ಮಾಡ್ಬೋದಾಗಿರುತ್ತೆ ಒಂದು ಆರ್ ಟಿ ಇಗೆ. ಆದರೆ ಮಗು ಬಂದ್ಬಿಟ್ಟು ಒಂದು ಆರು ಎರಡು ಸಾವಿರದ ಹದಿನಾರರಿಂದ ಒಂದು ಒಂದು ಎರಡು ಸಾವಿರದ ಹದಿನೆಂಟು ಒಳಗಡೆ ಜನಿಸಿರ್ಬೇಕಾಗಿರುತ್ತೆ. ಇಲ್ಲಿ ಆರ್ ಟಿ ಇ ನೀವು ಅಪ್ಲಿಕೇಶನ್ ಹಾಕ್ತಿರೋದು ಒಂದನೇ ಕ್ಲಾಸ್ ಅಡ್ಮಿಷನ್ಗೆ. ಇಲ್ಲಿ ನೀವು ಒಂದ್ಸಲಿ ಒಂದು ಅಪ್ಲಿಕೇಶನ್ ಏನಾದರೂ ಅಪ್ರೂವ್ ಆಯಿತು, ನಿಮ್ಮದು ಆರ್ ಟಿ ಇ ಸೆಲೆಕ್ಟ್ ಆಯಿತು ಅಂದರೆ ನಿಮ್ಮ ಮಕ್ಕಳಿಗೆ ಹದಿನಾಲ್ಕು ವರ್ಷ ತುಂಬೋವರೆಗೂ ಕೂಡ ಫ್ರೀ ಎಜುಕೇಷನ್ ಇರುತ್ತೆ, ಅದು ಕೂಡ ಪ್ರೈವೇಟ್ ಕಾ ಸ್ಕೂಲ್ಗಳಲ್ಲೇ. ನೀವು ಆರ್ ಟಿ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ನಿಮಗೆ ಯಾವ ಸ್ಕೂಲ್ ಬೇಕಾದನ್ನ ಸೆಲೆಕ್ಟ್ ಮಾಡ್ಕೋಬೋದು, ಎರಡು ಮೂರು. ಅಲ್ಲಿ ನಿಮಗೆ ಒಂದು ಸೆಲೆಕ್ಟ್ ಮಾಡ್ಕೊಂಡಾದ್ಮೇಲೆ ಒಂದು ಲ್ಯಾಟ್ರಿ ಸಿಸ್ಟಮಲ್ಲಿ ನಿಮಗೆ ಸೀಟ್ ಸಿಗ್ಬೋದು, ಸಿಗದೇನೂ ಕೂಡ ಇರ್ಬೋದು. ಒಟ್ಟಿನಲ್ಲಿ ಸಿಕ್ತು ಅಂದರೆ ಹದಿನಾಲ್ಕು ವರ್ಷ ಆಗೋವರೆಗೂ ಕೂಡ ನೀವು ಫ್ರೀಯಾಗಿ ಓದ್ಬೋದಾಗಿರುತ್ತೆ, ನಿಮಗೆ ಯಾವೊಂದು ಪ್ರೈವೇಟ್ ಸ್ಕೂಲ್ ಸಿಕ್ಕಿರುತ್ತೆ ಅಲ್ಲಿ. ಈ ಒಂದು ವಿಡಿಯೋ ಯಾರಿಗೆ ಸಹಾಯ ಆಗುತ್ತೆ ಅನಿಸುತ್ತೆ ಅವ್ರಿಗೆ ಶೇರ್ ಮಾಡಿ. ನಿಮ್ಗೇನಾದರೂ ಯೂಸ್ಫುಲ್ ಆಗಿಲ್ಲ ಅಂದರೆ ಅವ್ರಿಗೆ ಹೆಲ್ಪ್ ಆಗ್ಬೋದು. ಮತ್ತು ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣದ್ರ ಬಗ್ಗೆ ಬರೋದಾದರೆ, ಇಲ್ಲಿ ಗೃಹಲಕ್ಷ್ಮಿ ಯೋಜನೆ ಹಣ ಎರಡು ಸಾವಿರ ರೂಪಾಯಿ ಬದಲು ಮೂರು ಸಾವಿರ ರೂಪಾಯಿ ಸಿಗುತ್ತೆ ಅಂತ ಅಂತ ನೀವು ಸಾಕಷ್ಟು ಕಡೆ ಕೇಳ್ತಾ ಇದ್ದೀರಾ. ಇದ್ರ ಬಗ್ಗೆ ಒಂದು ಕ್ಲಾರಿಫಿಕೇಶನ್ ಕೊಡೋದಾದರೆ, ಇಲ್ಲಿ ಬಜೆಟಲ್ಲಾಗಲಿ ಎಲ್ಲೇ ಆಗಲಿ ಸಿ ಎಂ ಸಿದ್ದರಾಮಯ್ಯ ಅವರಾಗಿರಲಿ, ಲಕ್ಷ್ಮಿ ಹೆಬ್ಬಾಳ್ಕರ್ ಆಗಿರಲಿ, ಯಾವುದೇ ಥರದ ಒಂದು ಘೋಷಣೆ ಮಾಡಿಲ್ಲ. ನಿಮಗೆ ಎರಡು ಸಾವಿರ ರೂಪಾಯಿ ಏನು ಬರ್ತಿದೆಯಲ್ಲ ಅದೇ ಗ್ಯಾರಂಟಿ, ಎರಡು ಸಾವಿರ ರೂಪಾಯಿ ಕಂಟಿನ್ಯೂ ಆಗುತ್ತೆ. ಇದನ್ನ ಯಾವುದೇ ಥರದ ಇನ್ಕ್ರೀಸ್ ಮಾಡ್ತೀವಿ ಅಂತ ಎಲ್ಲೂ ಕೂಡ ಅದು ಮಾಹಿತಿ ಇಲ್ಲ, ಅದು ಫೇಕ್ ನ್ಯೂಸ್ ಆಗಿರುತ್ತೆ. ಮತ್ತು ನಿಮಗೆ ಇದೇ ರೀತಿ ಕರೆಕ್ಟಾಗಿರುವಂಥ ಗೃಹಲಕ್ಷ್ಮಿ ಯೋಜನೆ ಅಪ್ಡೇಟ್ಸ್ ಬೇಕಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋಗೊಂದು ಲೈಕ್ ಕೊಟ್ಬಿಟ್ಟು ಎಲ್ಲರೂ ಕೂಡ ಶೇರ್ ಮಾಡಿ.